ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು. ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ವಿಷಯ ಸ್ತೋಮವನ್ನು ಮುರಿದಿಕ್ಕಿ ಮುಂಬರಿದ ಅಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನ್ನು ನೇಮಿಸಿದ ಮಹಾದೇವಿ ಅಕ್ಕಗೆ ಶರಣು ಶರಣಾರ್ಥಿಗಳು. ಬಸವಾದಿ ಪ್ರಮಥರಿಗೆ ಶರಣೆಂದು ವಚನ ಪಿತಾಮಹ ಫಗು ಹಳಕಟ್ಟಿಯವರನ್ನು ಕೂಡ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಅಕ್ಕ ಮಹಾದೇವಿ ತನ್ನ ಅನುಭವದ ವಚನಗಳ ಪುಷ್ಪಗಳಿಂದ ಕನ್ನಡ ಸಾಹಿತ್ಯವನ್ನು ಅಲಂಕರಿಸಿದ ಕರ್ನಾಟಕದ ಮೊದಲ ಕವಿತ್ರಿ. ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಗುವಲ್ಲಿ ವಚನ ಸಾಹಿತ್ಯ ಕಾರಣವಾದಂತೆ ಅಕ್ಕ ಮಹಾದೇವಿಯವರು ವಚನಗಳು ಕಾರಣವೆಂದರೆ ತಪ್ಪಲ್ಲ. ಅವರ ವಚನಗಳು ಲೋಕಾನುಭವ ಮತ್ತು ಶಿವಾನುಭವದ ರಸಗಟ್ಟಿಗಳು. ಅಕ್ಕ ಮಹಾದೇವಿ ಅನುಭವ ಮಂಟಪದಲ್ಲಿ ನೀಡಿದ ಆಧ್ಯಾತ್ಮ ಅನುಭವದ ನುಡಿಸಿರಿ ಸ್ತ್ರೀಕುಲದ ಆತ್ಮತೇಜದ ಸಾಕ್ಷಿಯಾಗಿದೆ. ಅವಳು ವೀರವಿರಾಗಿಣಿ, ಆಧ್ಯಾತ್ಮ ಲೋಕದ ತರಂಗಿಣಿ, ಸ್ತ್ರೀಕುಲದ ಅದ್ಭುತ ಸಾಮರ್ಥ್ಯದ ನಿದರ್ಶಿನಿ ಮತ್ತು ಜಗದ ಜೀವಿಗಳಿಗೆಲ್ಲ ಉತ್ತಮ ಸಂತೃಪ್ತಿಯ ಶಾಂತಿ ಸಮಾಧಾನದ ಬದುಕು ನಡೆಸಲು ಸೂಕ್ತ ಮಾರ್ಗದರ್ಶನದ ವಚನಗಳನ್ನಿತ್ತ ವಿಶ್ವಗುರುವಾಗಿದ್ದಾಳೆ. ಶರಣರ ನುಡಿಯಲ್ಲಿ ಅವಳ ವಚನಗಳ ಶ್ರೇಷ್ಠತೆಯನ್ನು ನಾವು ಕಾಣಬಹುದು. ಆದ್ಯರ ಅರವತ್ತು ವಚನಕ್ಕೆ ಡಣ್ಣಾಯಕರ ಇಪ್ಪತ್ತು ವಚನ, ಡಣ್ಣಾಯಕರ ಇಪ್ಪತ್ತು ವಚನಕ್ಕೆ ಪ್ರಭುದೇವರ ಹತ್ತು ವಚನ, ಪ್ರಭುದೇವರ ಹತ್ತು ವಚನಕ್ಕೆ ಅಜಗಣ್ಣನ ಐದು ವಚನ, ಅಜಗಣ್ಣನ ಐದು ವಚನಕ್ಕೆ ಕೂಡಲ ಚನ್ನ ಸಂಗಯ್ಯನಲ್ಲಿ ಮಹಾದೇವಿ ಅಕ್ಕಳ ಒಂದು ವಚನ ನಿರ್ವಚನ ನೋಡ ಸಿದ್ದರಾಮಯ್ಯ ಎಂದು ಚನ್ನಬಸವಣ್ಣವರು ಹೇಳಿದ್ದಾರೆ. ಇಡೀ ವಿಶ್ವದ ಸ್ತ್ರೀ ಕುಲೋದ್ಧಾರಕ್ಕೆ ಮತ್ತು ಸಮಾಜದಲ್ಲಿ ಶೋಷಣೆಯಿಂದ ಕಮರಿ ಹೋಗಿದ್ದ ಎಲ್ಲ ಹೆಣ್ಣು ಮಕ್ಕಳಿಗೆ ಆತ್ಮಸ್ಥೈರ್ಯ ನೀಡಿದ ಮಹಾನ್ ದಾರ್ಶನಿಕಳಾಗಿದ್ದಾಳೆ. ಸ್ತ್ರೀ ಸ್ವಾತಂತ್ರ್ಯದ ಮೊಟ್ಟ ಮೊದಲು ಕಹಳೆ ಮೊಳಗಿಸಿದ ದಿಟ್ಟ ಮಹಿಳೆ ಮಹಾದೇವಿ ಅಕ್ಕ. ಮಹಾದೇವಿ ಅಕ್ಕಳ ಅಮರ ಚೇತನಕ್ಕೆ ನಮ್ಮ ನಿಮ್ಮೆಲ್ಲರ ಪ್ರೀತಿ ಗೌರವ ಸಂಕೇತವಾಗಿ ಈ ನನ್ನ ನುಡಿನಮನದ ಆರತಿ. ಬೆಳಗುವೆ ಆರತಿಯ, ನಾನ್ ಬೆಳಗುವೆ ಆರತಿಯ, ವಿಶ್ವಜ್ಯೋತಿ ಎನಿಸಿ ಜಗವನ್ನೇ ಬೆಳಗಿದ ವೈರಾಗ್ಯ ನಿಧಿ ಮಹಾದೇವಿ ಅಕ್ಕಗೆ ಬೆಳಗುವೆ ಆರತಿಯ, ನಾನ್ ಬೆಳಗುವೆ ಆರತಿಯ.
ಓಂಕಾರ ಸುಮತಿಯರ ಮಗಳಾಗಿ ಜನಿಸಿ ಉಡತಡಿ ಕ್ಷೇತ್ರವ ಪಾವನವ ಮಾಡಿದ ಮಹಾದೇವಿ ಅಕ್ಕಗೆ ಬೆಳಗುವೆ ನಾರತಿಯ, ನಾನ್ ಬೆಳಗುವೆ ಆರತಿಯ. ಗುರು ಕೊಟ್ಟ ಲಿಂಗವನ್ನು ಗಟ್ಟಾಗಿ ನಂಬಿ ಹರನೇ ತನ್ನ ಗಂಡನೆಂದು ಜಗಕ್ಕೆಲ್ಲ ಸಾರಿದ ಮಹಾದೇವಿ ಅಕ್ಕಗೆ ಬೆಳಗುವೆ ನಾರತಿಯ, ನಾನ್ ಬೆಳಗುವೆ ಆರತಿಯ. ಕೌಶಿಕನು ಮನಸೋತು ಪಟ್ಟದ ರಾಣಿಯಾಗೆನಲು ಶಿವನ ಮೀಸಲು ಸತಿ ನಾನೆಂದು ಹೇಳಿದ ಮಹಾದೇವಿ ಅಕ್ಕಗೆ ಬೆಳಗುವೆ ನಾರತಿಯ, ನಾನ್ ಬೆಳಗುವೆ ಆರತಿಯ. ವಚನಗಳ ಬರೆಯೂತ ಕಷ್ಟಗಳ ಜಯಿಸೂತ ಕಲ್ಯಾಣದ ಬಸವಣ್ಣನ ನೆನೆಯೂತ ಸಾಗಿದ ಮಹಾದೇವಿ ಅಕ್ಕಗೆ ಬೆಳಗುವೆ ನಾರತಿಯ, ನಾನ್ ಬೆಳಗುವೆ ಆರತಿಯ. ಕಿನ್ನರಿ ಬೊಮ್ಮಯ್ಯನು ಯೋಗ ದೃಷ್ಟಿಲಿ ನೋಡಿ ಸೋತು ಶರಣಾಗಲು ಅಣ್ಣನೆಂದು ಕ್ಷಮಿಸಿದ ಮಹಾದೇವಿ ಅಕ್ಕಗೆ ಬೆಳಗುವೆ ಆರತಿಯ, ನಾನ್ ಬೆಳಗುವೆ ಆರತಿಯ. ಶರಣ ಬಳಗದಿ ಬೆರೆತು ತ್ರಿವಿಧಾಮೃತವ ಸವಿದು ಬಸವಣ್ಣ ನೀಲಮ್ಮರಿಗೆ ಮೋಹದ ಮಗಳಾದ ಮಹಾದೇವಿ ಅಕ್ಕಳಿಗೆ ಬೆಳಗುವೆ ಆರತಿಯ, ನಾನ್ ಬೆಳಗುವೆ ಆರತಿಯ. ಅನುಭಾವ ಮಂಟಪತಿ ಆತ್ಮಜ್ಞಾನವ ಬೀರಿ ಅಲ್ಲಮ ಪ್ರಭುವಿನಿಂದ ಅಕ್ಕ ಎನಿಸಿಕೊಂಡ ಮಹಾದೇವಿ ಅಕ್ಕಗೆ ಬೆಳಗುವೆ ನಾರತಿಯ, ನಾನ್ ಬೆಳಗುವೆ ಆರತಿಯ. ಕದಳಿ ಎಂಬ ಭವ ಘೋರಾರಣ್ಯವ ಗೆದ್ದು ಚನ್ನ ಮಲ್ಲಿಕಾರ್ಜುನನ ಹೃದಯದೊಳಡಗಿದ ಮಹಾದೇವಿ ಅಕ್ಕಗೆ ಬೆಳಗುವೆ ನಾರತಿಯ, ನಾನ್ ಬೆಳಗುವೆ ಆರತಿಯ. ಭಕ್ತಿಯಂ ಬೆಳಗುವೆ ಆರತಿಯ, ಪ್ರೇಮದಿಂ ಬೆಳಗುವೆ ಆರತಿಯ, ವಿನಯದಿಂ ಬೆಳಗುವೆ ಆರತಿಯ. ಮಹಾದೇವಿ ಅಕ್ಕಗೆ ಬೆಳಗುವೆ ಆರತಿಯ, ಬೆಳಗುವೆ ಆರತಿಯ, ಬೆಳಗುವೆ ಆರತಿಯ. ಶರಣು ಶರಣಾರ್ಥಿಗಳು.